ಬಾ ಮೀನಾ, ನೀನುವೇ ಊಟ ಮಾಡ್ಕೊಂಡಿದ್ರೆ ಆಯ್ತಿತ್ತಿಲ್ವಾ? ನಮಗೆ ಕೊಟ್ಬಿಟ್ಟು ಹಂಗೆ ಕೂತಿದ್ಯಲ್ಲ, ಬಾ ಒಟ್ಟಿಗೆ ಉಣ್ಕೊಬಿಡೋದಲ್ಲವ.
ಇಲ್ಲ ಕತೆ, ಉಣ್ಣಿ, ಆಮೇಲೆ ಕುಣ್ತೀನಂತೆ. ಮಗ ಒಸಿ ಉಣ್ಕೋ. ನೀನು ಹಂಗೆ ಕೂತಿದ್ಯಲ್ಲ, ಒಟ್ಟಿಗೆ ಉಣ್ಕಡಿದ್ರೆ ಆಯ್ತಿತ್ತಿಲ್ವಾ? ಬಿಸಿ ಬಿಸಿ ಮುದ್ದೆಯ ಏನು ಸಾರು ಗಮ್ಮ ಅಂತ ಕೂತದೆ. ಈ ಉಪ್ಪೆಸ್ರಿಗೂ ಈ ಹಿಟ್ಗೂ ಅಯ್ಯೋ ಏನು ಚಂದ ಅಂದಿ, ಏನು ಖಾರ ಅಂತೂ ನೀನು ಆಡ್ಸಬತ್ತಲೆ ಏನು ಗಮ್ಮ ಅಂತಿತ್ತು.
ಅಡುಗೆ ಮಾತ್ರವಾ ಭಾರಿ ಸೂಪರಾಗಿ ಮಾಡ್ತಿದ್ದೀರಿ ಕಂತ ತಗೊಳ್ಳಿ ನೀವು. ಹುಸಿ ಚೆನ್ನಾಗಿ ಮಾಡಿರ, ನಮ್ಮ ಊರಂಗೆ ಮಾಡ್ತಿದ್ರಿ. ನೀವು ಹೇಳ್ಬೇಕಾದ್ರೆ ನಮ್ಮ ಊರಿಗಿಂತೂ ಚೆನ್ನಾಗೇ ಮಾಡ್ತಿದ್ರಿ, ಭಾರಿ ಚೆನ್ನಾಗದೆ ಮಾತ್ರ ಅಡುಗೆ. ಇಟ್ಟು ಮಾತ್ರ ಉಪ್ಪೆಸರು ಖಾರಕ್ಕೋ ಸಾರ್ಗೋ ಅವ ಇವ್ರ ಕೈಲಿ ಹೇಳ್ಸ್ಕೊಂಡು ಕಲ್ತ್ಕೊಂಡು ನೀನುವೇ ಅಡುಗೆ ಮಾಡದ.
ಅಲ್ಲ, ಅಷ್ಟು ಚೆನ್ನಾಗಿ ಅಡುಗೆ ಮಾಡೋಣ ನಾನು? ನನಗೆ ಏನು ಅಡುಗೆ ಮಾಡೋಕ್ಕೆ ಅಷ್ಟು ಬರೋಕ್ಕಿಲ್ಲ ಅಂತ ನಾನು ಅನ್ಕೊಂಡ್ರೆ ಭಾರಿ ಚೆನ್ನಾಗಿ ಅಡುಗೆ ಮಾಡ್ತಿದ್ದೀರಿ ಅಂತಿದ್ದೀರಲ್ಲ ನೀವು. ಏ ಬುಡಿ, ನಾ ಏನೋ ಅಷ್ಟೇನು ಚೆನ್ನಾಗೇನು ಅಡುಗೆ ಮಾಡೋಕ್ಕಿಲ್ಲ ಕತೆ, ಸುಮಾರಾಗಿ ಹೆಂಗೋ ಬರಂಗೆ ಮಾಡ್ತೀನಿ. ಸರಿ ಊಟ ಮಾಡಿ, ಏನು ಹಾಕೊಡನೆ ನಿಮಗೆಲ್ಲ? ಏನು ಹಾಕೊಡನೆ?
ಏ ಬಾ ಮೀನಾ, ಇಲ್ಲಾಂದ್ರೆ ನಾನು ಆಮೇಲೆ ಕುಣ್ತೀನಿ ಬಿಡು.
ಅಲ್ಲ, ನನ್ನ ಮೇಲೆ ಉಣ್ತೀನಿ ಅನ್ನಿಲ್ವಾ? ನೀವು ಉಣ್ಣಿ, ನಾನು ಆಮೇಲೆ ಉಣ್ತೀನಿ ಅಂತೀನಿ. ಶಿವಣ್ಣ ಉಣ್ಣು. ಅಲ್ಲ, ಅವಳು ಹೇಳ್ತಾವಳೆ, ಇಲ್ಲ ಆಮೇಲೆ ಕುಣ್ತೀನಿ ಅಂತವ ಮನೆ ಸೊಸೆ, ಆಮೇಲೆ ಉಣ್ತಾಳೆ, ಎಲ್ಲರಿಗೂ ಕೊಟ್ಬಿಟ್ಟು ನೀನು ಉಣ್ಣು. ಅಲ್ಲ ಅಲ್ಲ ಕಣ್ ಮಗ, ಹಿಂಗೆ ಅಚ್ಚುಕಟ್ಟಾಗಿ ನೀನು ಇದ್ಬಿಟ್ರೆ ಭಾರಿ ಸಂತೋಷ ನಮಗೆ, ಇನ್ನೇನು ಬೇಡ, ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಇದ್ಬಿಡು. ಸರಿ ಕಂತ ಕಳಿ ಹೆಂಗಾರು ಮಾಡ್ಬಿಟ್ಟು ನಾವು ಅಮ್ಮನ್ ತಕ ಹೋಗ್ಬೇಕಲ್ಲ ಈಗ, ತಾಯಿ ಅಮ್ಮನ್ ತಕ್ಕೆ. ಈ ಶಿವಣ್ಣನ ಕಾಟುವ ನನಗಂತೂ ತಡೆಯೋಕ್ಕಾಯ್ತಾ ಇಲ್ಲ. ಹೆಂಗೋ ಮಾಡಿ ತಪ್ಪಿಸ್ಕೊಂಡು ಹೆಂಗೋ ಹೆಂಗೋ ಜೀವನ ಮಾಡ್ಕೊ ಕೂತೀವಿ. ಈಗ ಹೆಂಗಾರು ಮಾಡಿ ಅವ್ವಂಗೆ ಹೇಳಿನಿ, ಇಲ್ಲಾಂದರೆ ಶಾಸ್ತ್ರ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂದ್ಬಿಟ್ಟು ನನ್ನ ಜೀವನ ಹಾಳು ಮಾಡಿಬಿಡ್ತಾರೆ. ಈಗ ಏನಾರು ಮಾಡಿ ಅವ್ವಂಗೆ ಹೇಳ್ಬಿಟ್ಟು ಅವ ಅಮ್ಮನ ತಕ ಹೋಗ್ಬಿಟ್ಟು ಬಟ್ಟೆ ಏನು ನನ್ನ ಬಟ್ಟೆ ಬೇಕಾದಷ್ಟು ಸಿಗ್ತವೆ, ತಕೋಗ್ಬಿಟ್ಟು ಇವನು ನನ್ನ ಸುದ್ದಿಗೆ ಬರ್ಬೇಡ್ದಂಗೆ ಏನಾರು ಮಾಡಿಸ್ಬೇಕು. ಅಲ್ಲ, ಇವನ ಜೊತೆ ನಾನು ಹಿಂಗೆ ಸಂಸಾರ ಮಾಡ್ಕೊ ಹೋಗೋಕ್ಕಾಗದು ಇವು ಶಿವಣ್ಣನ ಜೊತೆಗೆ? ಅಯ್ಯಪ್ಪ ಭಗವಂತ, ಈ ಮುದ್ಕನ ಜೊತೆಗೆ ಐಕಿಲ್ಲ. ಅಲ್ಲ, ಅವ್ನ ತಮ್ಮ ನೋಡು, ಅಯ್ಯ ಏನು ಹೆಂಗೆ ಕಲ್ತಿದ್ದಾನೋ ಮನ್ಸ, ಬುದ್ಧಿ ಹೆಂಗೆ ಕಲ್ತಿದ್ದಾನೋ ಏನು, ಎಲ್ಲನೂ ಅರ್ಥ ಮಾಡ್ಕೊತಾನೆ, ಎಲ್ಲರಿಗೂ ಸಪೋರ್ಟ್ ಮಾಡ್ತಾನೆ, ಆಮೇಲೆ ಎಲ್ಲರಿಗೂ ಮರ್ಯಾದೆ ಕೊಟ್ಟು ಮಾತಾಡ್ತಾನೆ. ಕಲೀರಿ ಒಂಚೂರು ಕಾಲು ಭಾಗನಾರು ಇವರೆಲ್ಲವ. ಥೂ, ದರ್ದು ನನ್ನ ಹ್ಯಾಂಡ್ಕಳ ಶಿವಣ್ಣ ಅಂತೂ ನನ್ನ ಜೀವನ ಎಕ್ಕುಡಿಸ್ಬಿಟ್ಟೆ, ಎಕ್ಕುಡಿಸ್ತವೆ. ಹೋಗ್ಲಿ, ಏನು ಮಾಡೋಣ ಈಗ? ಈಗ ಸದ್ಯಕ್ಕೆ ನಾನು ಬಚಾವಾಗೋದು ಕಲಿಬೇಕು ಇದರಿಂದವ, ಇವರಿಂದವ ಹೆಂಗಾರು ಆಗಿ ತಪ್ಪಿಸ್ಕೊಂಡು ಹೋಗೋದು ಕಲಿಬೇಕು. ಏನಾರು ಮಾಡ್ಕೊಳ್ಳಿ ಇವರು, ಮೊದಲು ತಪ್ಪಿಸ್ಕೊಂಡು ಇವರಿಂದ ಬಚಾವಾಗೋದು ಕಲಿತೀನಿ, ಆಮೇಲೆ ಮಿಕ್ಕಿದ್ದೆಲ್ಲ ಯೋಚನೆ ಮಾಡೋಕ್ಕಾಯ್ತದೆ. ಮೊದಲು ನಮ್ಮವ್ವ ಬರ್ದಾನೆ ಏನು ಮಾಡ್ತಿದ್ದಳು, ಫೋನ್ ಮಾಡಿ ಮಾಡಿ ಸಾಕಾಯ್ತಲ್ಲ, ಬತ್ತೀನಿ ಕಣ್ಣೆ ಮಗ, ಬತ್ತೀನಿ ಕಣ್ಣೆ ಮಗ ಅಂತ ಕೂತಾವಳೆ. ಅವ್ಳಿಗೇನು ಬರೋಕೇನು ರೋಗ ಬಂದಿದ್ದದ, ತಟಪಟ್ನೆ ಬರ್ದಾರೆ ಏನು ನಾಟಕ ಆಡ್ತಾ ಕೂತಾವಳಲ್ಲ. ಎಲ್ಲಿಗೆ ಹೋಯ್ತಾ ಮಗ? ಬತ್ತೀನಿ ಕತ್ತಾಳಿ, ನಾನೇನು ಹಾರೋಗ್ಬಿಟ್ಟನ? ಅದೇ ಕಂಗಡಿಯೇ. ಸರಿ ಹೋಗು. ಸುಮ್ಮನೆ ಅತ್ತಾಗಿತ್ತಾಗ ಹೋಗಕ್ ಬಿಡಕ್ಕಿಲ್ಲ, ಕೊನೆಗೆ ಬಾತ್ರೂಮ್ ಹೋಗಕ್ ಬಿಡಕ್ಕಿಲ್ಲ. ಎಲ್ಲಿಗೆ ಹೋದಿ ಎಲ್ಲಿಗೆ ಹೋದಿ ಎಲ್ಲಿಗೆ ಹೋದಿ ಅಂತವೆ. ಏನೋ ಓಡ್ಬಿಟ್ಟನೇನ ನಾನು. ಏನು ಹುಚ್ಚಿಡ್ಸರ ಕಣೆಯ ಇವ್ರು ಕಂಡ್ರೆ ನನಗೆ ಆಯ್ತಾನೆ ಇಲ್ಲ. ಈ ಮುದ್ಕಿ ಅಂತೂ ಏನು ಭಾರಿ ಬಿಲ್ಡಪ್ ಕೊಡ್ತಾವಳೆ, ಏನು ಈಗ ಮದುವೆಗಿರ ಹೊಸ್ಗಂಡು ಅಲ್ವಾ ಅನ್ನಂಗೆ ಏನು ಭಾರಿ ಬಿಲ್ಡಪ್ ಕೊಟ್ಕೊಂಡು. ಅಲ್ಲ, ಈ ಮುದ್ಕುನ್ಗೆ ಮದುವೆ ಆಗದೆ ಇವಮ್ಮ ಮರುವಾದಿಯಿಂದ ಇರ್ದಾನೆ ಬಿಟ್ಬಿಟ್ಟು ಹಾಂ ಯಾ ಈ ಬತ್ತಾಳ ಇಲ್ಲಿ ಮಧ್ಯದಲ್ಲಿ ಕಡ್ಡಿ ಹಲ್ಲಾಡ್ಸ್ಕೊಂಡು.
ನೀನು ಸೊಸೆ ಏನು ಸೊಸೆ ಮಕ್ಕಳು ಕಂಡಿಲ್ಲ. ಏನು ಮಗನಿಗೆ ಇವಳೇ ಮೊದಲೇ ಹೆಡ್ತಿ, ಅದಕ್ಕೆ ಏನು ಏನು ಮಾಡೋದೇನು ಮುಟ್ಟದೇನು ಹಂಗೆ ಕನವ ಹಂಗೆ ಕನವ ಅನ್ಕೊಂಡು. ಮುದ್ಕಿ ವಯಸ್ಸಾದ್ಮೇಲೆ ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರಬೇಕು. ಈ ನಾಟಕ ಆಡ್ತಾ ಕೂತಾಳೆ ಇಲ್ಲಿ. ಏನು ಇದೇನು ಯಜಮಾನಿಕೆ ಮಾಡ್ತಾ ಕೂತಿದ್ದಾಳೇನೋ. ಮಾ ಹಿಂಗೆ ಹಾಡ್ತಾ ಇರಲಿ, ಇವಳಿಗೊಂದು ಕತಿ ಕಾಣಿಸ್ತೀನಿ. ನಾನೇನೋ ಸುಮ್ಮನೆ ಇವನ್ನೆಲ್ಲ ಅದಕ್ಕೇನೋ ಏನೋ ಮೀನ ಸುಮ್ಮನೆ ಆಗವಳೆ ಅಂತ ತಕ್ಷಣವ ಎಲ್ಲ ಮದುವೆಗೆ ಒಪ್ಕೊಬಿಟ್ಟವಳೆ, ಸಂಸಾರ ಮಾಡಕ್ಕೆ ಒಪ್ಕೊಬಿಟ್ಟವಳೆ ಅಂತವಾ. ನಾನು ಇಲ್ಲಿ ಯೋಚನೆ ಮಾಡ್ತಾ ಕೂತೀನಿ, ಹೆಂಗಪ್ಪ ಇಲ್ಲಿ ಬಚಾವಾಗದು ಈ ದರ್ದ್ರ ಮುಂಡೆಯವರಿಂದ, ಈ ಮನೆ ಹಾಳ ಮುಂಡೆಯವರಿಂದ ಅಂತವ. ಹೆಂಗಾರು ಮಾಡಿ ಈ ಈ ಮನೆಯಿಂದ ಜಲ್ದಿ ತೊಲಗೋಗ್ಬಿಡ್ಬೇಕು ಕಣಪ್ಪ. ಐತಲ್ಲ ನನಗೆ ಇವ್ರ ಜೊತೆಗೆ ಆಡಿ ಮುಟ್ಟಕ್ಕೆ ಐತಲ್ಲ ನನಗೆ. ಎಷ್ಟೊತ್ತಿಗೆ ಇಲ್ಲಿಂದ ತೊಲಗಿ ಕಡ್ದು ಹೋಗೋಣ ಅನ್ನಂಗೆ ಆಗ್ಬಿಟ್ಟದೆ ನನಗಂತೂ. ಜೀವನ ಸಾಕು ಸಾಕಾಗಿ ಹೋಗ್ಬಿಟ್ಟದೆ, ರೋಸ್ ಹೋಗ್ಬಿಟ್ಟದೆ. ಏನಾರು ಮಾಡಿ ಜಲ್ದಿ ಹೊರ್ಟೋಗ್ಬಿಡ್ತೀನಿ ನಾನು. ಹೆಂಗಾರು ಮಾಡಿ ಅವನಟ್ಟಿಗೆ ಹೋಗ್ಬೇಕಲ್ಲ. ಅವ್ವ ಬರ್ದನೆ ಆಗ್ಬಿಟ್ಟು ಏನು ನಾಟಕ ಆಡ್ತಿದ್ದಲ್ಲ ಅವಳು. ಏನಿದ್ದಳೋ ನಿಗ್ರೋದ್ಲೋ ಕಂಡಲ್ಲ ನಮ್ಮವ್ವ. ಹಾಂ, ಬದುಕಿದ್ರೆ ಬರ್ಬೇಕಾಯ್ತು. ಅಂದರೆ ಮೀನಾ ಮೀನಾ ಅನ್ಕೊಂಡು ಸಂಜೆ ಗಂಟೆ ಸತ್ಕಿ ತೊಗ್ಬಿಟ್ಟಿದ್ದಾಳೆ. ಆಮೇಕೆ ಸತ್ತೋದ್ರು ಗೊತ್ತಾಗ್ಬೇಕಾಯ್ತು ಅಲ್ವಾ? ಇನ್ನೇನು ಇನ್ನೇನು ಎಲ್ಲಿಗೆ ಹೋಗಿದ್ದಾಳೆ ನಮ್ಮವ್ವ? ಇಲ್ಲ ತಾಯಿ ಅಮ್ಮ ಅವ್ರ ತಗೊಂಡ್ಕಿಂಟೋಗ್ಬಿಟ್ಟಿದ್ದಾಳ, ನನ್ನ ಮಗಳಿಗೆ ಹಿಂಗೆ ಆಗೋಯ್ತು ಅಂತವ. ಅದು ಏನೋ ಕಣೆ ಮುಂಡೆದದು ಏನು ಏನಾರು ಹೇಳ್ತದ ನಿಮಗ ಇರು ಇರು ಅಂತಾಳೆ. ಫೋನ್ ತೆಗೆದ್ಬಿಟ್ಟು ಇರು ಇರು ಆಮೇಲೆ ಮಾಡ್ತೀನಿ ಅಂತಾಳೆ. ಯಾವುದೋ ನೆಟ್ಗೂ ಹೇಳಕ್ಕಿಲ್ಲ, ಏನು ಹೇಳಕ್ಕಿಲ್ಲ. ಎಲ್ಲ ಸೇರ್ಕೊಂಡು ನನ್ನ ಜೀವನ ಹಾಳು ಮಾಡ್ಬಿಟ್ರು. ಎಲ್ಲಕ್ಕೂ ಕಾರಣ ಆ ಕಿವುಡಿ ಕಿವುಡಿ ಮುಂಡೆ, ದರ್ದ್ರ ಮುಂಡೆ. ನೆಟ್ವಾಗಿ ನೆರವಾಗಿ ನಾನುವೇ ರಮೇಶನು ಅಚ್ಚುಕಟ್ಟಾಗಿ ಮದುವೆಗೆ ಹೋಗಿದ್ರೆ ಇದೆಲ್ಲ ಯಾತಕ್ಕೆ ಬೇಕಾಗಿತ್ತು? ಅವನು ಮದುವೆಗೆ ಒಪ್ಕೊಂಡಿದ್ರೆ ನಾನೇನಕ್ಕೆ ಅವನ್ನ ವಶಪಡಿಸ್ಕೊಳಕ್ ಹೋಗ್ತಿದ್ದೆ? ಅವನು ವಶಪಡಿಸ್ಕೊಳಕ್ ಹೋಗಿ ಇವನು ಯಾತಕ್ಕೆ ಹಿಂಗೆ ಬಂದು ಇವನು ಮದುವೆ ಆಯ್ತಿದ್ದ, ಏನು ಹೋಯ್ತಿದ್ದೆ? ಅಲ್ಲಕ್ಕೂ ಕಾರಣ ಅವರೇ. ಅವ್ರಿಗೊಂದು ಗತಿ ಕಾಣಿಸ್ತೀನಿ, ನಾನು ಬಿಡಕ್ಕಿಲ್ಲ. ನನ್ನ ಜೀವನ ಹಾಳು ಮಾಡ್ರದಲ್ಲ, ಅವ್ರಿಗೊಂದು ಜೀವನ ಹಾಳು ಮಾಡೇ ಮಾಡ್ತೀನಿ ಮಾಡ್ತೀನಿ. ಅವ್ರನ್ನ ಸುಮ್ಮನೆ ಬಿಡಕ್ಕಿಲ್ಲ. ನನಗೆ ಎಷ್ಟೇ ಕಷ್ಟ ಆದ್ರೂ ಸಿಕ್ಕಿಲ್ಲ, ನಾನು ಅನ್ಕೊಂಡ್ರದು ಮಾತ್ರವ ಸಾಧಿಸ್ತೇ ಬಿಡಕ್ಕಿಲ್ಲ. ಅವ್ರು ಮಾತ್ರ ನೆಮ್ಮದಿಯಾಗಿರ್ಬಾರ್ದು. ಓ, ತಮ್ಮನ್ಗೆ ಎರಡು ಎರಡು ಇಕ್ಲಾಗ್ಬಿಟ್ವಂತೆ. ಏನು ಮೊದಲೇ ಹಿಡಿದು ನಿಲ್ಸಕ್ಕಾಯ್ತಿದ್ದಿಲ್ಲ ಅವ್ರನ್ನ, ಇನ್ನು ಈಗ ಈಗ ನಿಲ್ಸಕ್ಕಾಗದ ಅವ್ರನ್ನ ಹಿಡಿದು? ಹಾಂ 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 ಭಾರಿ ನಾಟಕ ಆಡ್ತಾರೆ, ನಾಟಕ ಬಾ ನೋಡ್ತೀನಿ ನಾನು ಎಷ್ಟು ದಿವಸ ಇವ್ರ ಆಟ. ಲೋ ಶಿವಣ್ಣ, ನಿಮ್ಮ ಮೀನಾನ ಜೊತೆಗೆ ಹೊಂದಾಣಿಕೆ ಹೋಯ್ತಿದ್ದಾಳು ಇಲ್ವೋ, ಏನು ಕತೆ?
ಅವ ಹೊಂದಾಣಿಕೆ ಆಗಿ ಹೋಯ್ತಾನೆ ಇಲ್ಲ ಕಣವ. ಮಾತಾಡ್ಸಿದ್ರೆ ಸರಿಯಾಗೆ ಮಾತಾಡಕ್ಕಿಲ್ಲ. ನಿನ್ನ ಜೊತೆಗೆ ಸುಮಾರಾಗಾರು ಮಾತಾಡ್ತಾಳೆ, ನನ್ನ ಜೊತೆಗೆ ಅದನ್ನೂ ಮಾತಾಡಕ್ಕಿಲ್ಲ. ಹುಸಿ ಕೋಪ ಮಾಡ್ಕೊಂಡಿದ್ದಲ್ಲ ನನ್ನ ಮೇಲೆ, ಭಾರಿ ಕೋಪ ಮಾಡ್ಕೊಂಡವಳೆ. ಮಾತು ಆಡಕ್ಕಿಲ್ಲ, ನಾನು ಏನಾರು ಕರೆದ್ರೂ ಮಾತಾಡಕ್ಕಿಲ್ಲ, ಏನೂ ಇಲ್ಲ. ಏನಾದ್ರು ಕೇಳಿದ್ರೆ ತಕೋ ಹೋಗು, ನನಗೇನು, ನಾ ಏನು ಇಷ್ಟಪಟ್ಟು ಮದುವೆ ಆಗಿದ್ದಾರ, ಬಿಟ್ಬಿಟ್ಟು ತಾಲಿ ಕಟ್ಬಿಟ್ಟು ನೀನು ಹಾಗೆ ಹಿಂಗೆ ಅಂತ ಬಾ ಏನು ಬಾಯಿಗೆ ಬಂದಂಗೆ ಆಡ್ತಾ ಇರೋದು. ಅವಳಂತೂ ಯಾವ ಬದ್ಲಾಕಿಲ್ಲ ನನಗೆ ಕಣವ. ಹೊಂದಾಣಿಕೆ ಮಾಡ್ಕೊ ಹೋಯ್ತಿಲ್ಲ ಕಣವ ಅವಳು. ಸುಮ್ಮನೆ ಏನೋ ತಾಲಿ ಕಟ್ಬಿಟ್ಟು ಅವು ಸರಿಯಾಗಿ ಓದಳೇನೋ ಅಂತಂದ್ರೆ ಏನೂ ಇಲ್ಲ.
ಅಲ್ಲ ಕಲ, ಇವಳು ಮಾತಾಡೋದೆಲ್ಲ ನೋಡಿದ್ರೆ ನಾನೇನೋ ನಿನ್ನ ಜೊತೆ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊ ಓದಳೇನೋ ಅಂತ ನಾನು ಅನ್ಕೊಂಡ್ರೆ ಇದೇನು ಹಿಂಗೆ ಮಾತಾಡ್ತಾ ಇದ್ದಿ? ಶಾಸ್ತ್ರ ಮಾಡಿ ಮುಗಿಸ್ಬಿಟ್ರೆ ಸರಿಯಾಗಿ ಕಲಿತಾಳೆ ಕಣ್ ತಕೋ. ಇನ್ನೇನು ಮಾಡಾಳು? ಗಡ್ಡ ತಾಳಿ ಕಟ್ಟದ್ಮೇಲೆ ಅಚ್ಚುಕಟ್ಟಾಗಿ ಹೋಗ್ಬೇಕು ತಾನೆ. ನೀನೇ ಬೊಯ್ಯಿಯ ಕಾಡಕ್ಕೆ ಹೋಗ್ಬೇಡ. ಹೊಸಿ ದಿವಸ ಕಟ್ಟ ಹೊಸಿಯ ಬುದ್ಧಿ ಗಿದ್ದಿವಾದ ಹೇಳಿ ಅಚ್ಚುಕಟ್ಟಾಗಿ ಇರ್ಸ್ಕೊಳತ್ ಕಲಿ, ಅರ್ಥ ಆಯ್ತಾ? ಸುಮ್ಮನೆ ಜಗ್ಗಿಗ್ಲಕ್ಕೆಲ್ಲ ಆಡಕ್ಕೆ ಹೋಗ್ಬೇಡ. ಅವಳು ಹೆಂಗೆ ಅನ್ಕೊಂಡವಳು ಹಂಗೆ ಅನ್ಕೊಳ್ಳಿ. ಹೊಸಿ ಶಾಸ್ತ್ರ ಗಿಸ್ತ್ರ ಮುಗಿಯಕಂಟ ಆಮೇಲೆ ಇನ್ನೇನು ಮಾಡಾಳು? ಸುಮ್ಮನೆ ಹೋಗ್ಬೇಕಾಯ್ತದೆ ಅಷ್ಟೇ. ಅಲ್ಲ ಕಲ, ಇವಳಿಗೇನು ಬಂದಿರೋದು? ಏನೋ ಅಚ್ಚುಕಟ್ಟಾಗಿ ಮದುವೆ ಆದ್ಮೇಲೆ ಇರಬೇಕು ತಾನೇ, ಏನು ಕಷ್ಟ ಅಂತ ಹೇಳ್ದು?
ಅದೇ ಕಣವ, ವಯಸ್ಸು ಜಾಸ್ತಿ ಆಗೋಯ್ತು, ವಯಸ್ಸು ಜಾಸ್ತಿ ಆಗೋಯ್ತು ಅಂತ ಕೂತಾವಳೆ.
ಅಲ್ಲ, ಇದು ಒಂದು ಲೆಕ್ಕವ ನಮ್ಮ ಕಾಲದಲ್ಲೆಲ್ಲವ 16 ವರ್ಷದ ಹೆಣ್ಣ ಒಂದು 50-60 ವರ್ಷದ ಮುದ್ಕೊಂಡು ಮದುವೆ ಮಾಡೋರು ನಮ್ಮ ಕಾಲದಲ್ಲೆಲ್ಲವ. ಇವಳಿಗೂ ವಯಸ್ಸಾಗದೆ ಏನು ಹೇಳಿ ಹೆಣ್ಣ ಏನು 16 ವರ್ಷದ ಹೆಣ್ಣ, ಇವಳಿಗೂ 25 ವರ್ಷ 28 ವರ್ಷ ಕಂಟ ಆಗಿದ್ದದೇನೋ, ಹತ್ರ 30 ವರ್ಷನೇ ಆಗಿದ್ದದೇನೋ. ನಿನ್ನ ಮದುವೆ ಆಗ್ಬಿಟ್ಟು ಏನಾದದು? ಒಳ್ಳೆ ನಾಟಕ ಆಡ್ತಾಳ್ಕಂತ ತಕೋ. ಏನೋ ಎಳೆ ಗಂಡು ಮದುವೆ ಮಾಡ್ರ ಇವಳನ್ನ ಕರ್ಕೊ ಬಂದ್ಬಿಟ್ಟು ಸುಮ್ಮನೆ ಅಚ್ಚುಕಟ್ಟಾಗಿ ನೋಡ್ಕೊಳೋದು ಕಲಿ, ಮಾಡ್ಕೊಳಕೈತೆ ಸರಿಯಾಗಿ ಇವಳನ್ನ. ಎಲ್ಲಾರು ಏನಾರು ಹಿಂಗೆ ಹಾಡಿದ್ರೆ ಸೇರಿಸ್ಬಿಡೋದ. ಅಲ್ಲ, ಮದುವೆ ಆಗಿ ಬಂದ್ಮೇಲೆ ಅಚ್ಚುಕಟ್ಟಾಗಿರ್ಬೇಕು ತಾನೇ ಗಂಡನ ಜೊತೆಗೆ. ಆಮೇಲೆ ಏನು ಮಿಕ್ಕಿದ್ದು ನಿನ್ನ ಜೊತೆಗೆ ಅವಳು ಹೊಂದಾಣಿಕೆ ಮಾಡ್ಕೊ ಹೋಯ್ತಲ್ಲ ಅಂದ್ರೆ ಏನು ಕತೆ? ಅಡುಗೆ ಪಡ್ಗೆ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾವಳೆ, ಇನ್ನೇನು ಕತೆ ಅಂತೆ?
ಏ ಹಟ್ಟಿಗೆ ಹೋಯ್ತೀನಿ ಹಟ್ಟಿಗೆ ಹೋಯ್ತೀನಿ ಅಂತವ, ಏನು ಕುಡಿತಾ ಕೂತಾವಳೆ. ನಮ್ಮ ಊರಟ್ಟಿಗೆ ಹೋಗ್ಬೇಕು ಅಂತವ. ಹೋಗ್ಬೇಡ ಅಂತಂದೆ, ಹತ್ರ ಹೋಯ್ತೀನಿ ಅಂತ ಅಂತಿದ್ಲು. ಆಮೇಲೆ ಅದು ಏನಾಯ್ತೋ ಜ್ಞಾನ ಗೊತ್ತಿಲ್ಲ. ಆಮೇಲೆ ಬಂದು ಸುಮ್ಮನೆ ಬ್ಯಾಗ್ ಮಡಗಿದ್ಲು. ಅವಳ ಪಾಡ್ಗಳು ಸುಮ್ಮನೆ ಅವಳೆ, ನನ್ನ ಮಾತು ಓಡಿಸಿಲ್ಲ, ಕತೆನೂ ಓಡಿಸಿಲ್ಲ, ಏನೂ ಇಲ್ಲ.
ಸರಿ, ಅವಳು ಹೊಂದಾಣಿಕೆ ಆಗ ಹೋಗೋ ಗಂಟ ಏನು ಮಾತಾಡಕ್ ಹೋಗ್ಬೇಡ. ಆಮೇಲೆ ಜಾದಿಗ್ಲ ಮಾಡ್ಕೊ ಹೊಂಟ್ಕಿಂತ ಹೋಗ್ಬಿಟ್ರೆ ಏನು ಮಾಡಿ? ಏನೋ ಈಗ ಮದುವೆ ಆಗೋಳೆ ಹೊಸಿಯ, ಹೊಂದಾಣಿಕೆ ಆಗೋ ಗಂಟ ಸುಮ್ಮನಿರು, ಇನ್ನೇನು ಮಾಡೋಕ್ಕಾಯ್ತಿಲ್ಲ ಕತೆ. ಅಲ್ಲ, ಅದೇ ಹಿಂಗೆ ಆಡ್ತಿರೋದು ಹೆಣ್ಣು ಹೇಳಿದ್ರು ಅರ್ಥ ಮಾಡ್ಕತಿಲ್ಲ, ಕತೆ ಮಾಡ್ಕತೆ ಇಲ್ಲ.
ಅಲ್ಲ ಕಣವ, ಆ ಇವ್ರಿಗೆ ಇಷ್ಟ ಇಲ್ವಂತೆ. ನೀವೇ ಹೇಳ್ತಿದ್ರಿ ಇಷ್ಟ ಇಲ್ಲ ಅಂತವ. ಹಂಗಿದ್ರು ಬಲವಂತವಾಗಿ ಮದುವೆ ಮಾಡ್ಬಿಟ್ಟು ಜೀವನ ಮಾಡ್ಕೊ ಹೋಗು ಅಂದರೆ ಹೆಂಗದದು, ಕಷ್ಟ ಆಯ್ತದೆ ಅಲ್ವಾ ಅವ್ರಿಗೂ. ನೀವು ಯೋಚನೆ ಮಾಡಿ ಸುಮ್ಮನೆ ಹೋಗಿ ತಾಳಿ ಕಟ್ಬಿಟ್ಟು ಅಂದ್ಬಿಟ್ರೆ ಇವರೇ ವಾಸಿ ಬಂದು ಮನೇಲಾರು ಒಕ್ಕಿತನ ಮಾಡ್ಕೊ ಹೋಯ್ತವ್ರೆ. ಬೇರೆಯವ್ರಾಗಿರೋ ಬತ್ತಾನೆ ಇದ್ದಿದ್ದಿಲ್ಲ.
ಸುಮ್ಮನಿರ್ಲ, ನಿಂಗೆ ಗೊತ್ತಾಯ್ತಿಲ್ಲ ಕತೆ, ಸುಮ್ಮನಿರು. ಹಂಗನ್ಬಿಟ್ಟು ಮದುವೆ ಆಗದೆ, ಮದುವೆ ಆದ್ಮೇಲೆ ಮುಗೀತು ಕತೆ. ನೀನು ನಾಲ್ಕು ಅಕ್ಷರ ಕಲ್ತೀನಿ ಅಂದ್ಬಿಟ್ಟು ನೀನು ಹಂಗೆ ಹಿಂಗೆ ಅಂತ ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಸುಮ್ಮನೆ ತಲೆ ಕೆಡಿಸ್ಬೇಡ ಸುಮ್ಮನೆ. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.